Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಬೆಲ್ಲದ ಗಾರ್ಗಿ ಹೆಂಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ ನೋಡ್ರಿ. ಭಾರಿ ಟೇಸ್ಟ್ ಆಗಿರುವಂಥದ್ದು ರೀ, ಮಸ್ತ್ ಆಕ್ಕವ್ರಿ ಗಾರ್ಗಿಗಳು. ಈ ಥರ ಮಾಡ್ಕೊಂಡ್ರೆ ಭಾರಿ ಟೇಸ್ಟ್ ಇರ್ತಾವೆ ನೋಡ್ರಿ. ಏನು ಮನೆಯೊಳಗೆ ಇರುವಂಥ ಹಿಟ್ಲೇನೆ ಮಾಡುವಂಥದ್ದು ನೋಡ್ರಿ. ಬೆ ಇದು ಗೋಧಿ ಹಿಟ್ಲೆ ಮಾಡೋದ್ರಿಂತ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಬೆಲ್ಲ ಮತ್ತು ಗೋಧಿ ಹಿಟ್ಟು ಉಪಯೋಗಿಸಿ ಮಾಡುವಂಥದ್ದು ನೋಡ್ರಿ. ಈಸಿಯಾಗಿ ಒಂದು ಹತ್ತು ನಿಮಿಷನಾಗ ಗಾರಿಗಳು ಮಾಡ್ಕೊಬೋದು ನೋಡ್ರಿ. ಅಷ್ಟು ಚಲೋ ಆಕ್ಕವು, ಟೇಸ್ಟು ಆಕ್ಕವು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ. ಎಣ್ಣೆ ಒಳಗೆ ಹಾಕೋಣ ಭಾಳ ಚೆಂದಾಗಿ ಉಬ್ತಾವೆ ನೋಡ್ರಿ. ಭಾರಿ ಪಳ್ಳಾಕವು, ಭಾಳ ಟೇಸ್ಟ್ ಆಕಾವು ನೋಡ್ರಿ. ಬೆಲ್ಲದ ಗಾರ್ಗಿ ಒಮ್ಮೆ ಆದರೂ ಟ್ರೈ ಮಾಡಿರಿ. ಮಸ್ತ್ ಆಗಿರುವಂಥ ಗಾರ್ಗಿಗಳು ಅದಾವ್ರಿ ಇವು. ಭಾಳ ರುಚಿ ಆಕಾವ್ರಿ. ಎಲ್ಲರೂ ಒಮ್ಮೆ ಮಾಡಿ ನೋಡ್ರಿ. ಒಂದು ವಾರ ತನಕ ಕೆಡಂಗಿಲ್ಲ ರೀ. ಡಬ್ಬಿ ಒಳಗೆ ಹಾಕಿಟ್ರೆ ಹಂಗೆ ಫ್ರೆಶ್ ಆಗಿರ್ತಾವೆ ನೋಡ್ರಿ. ಭಾಳ ಚಲೋ ಆಕ್ಕವು. ಒಮ್ಮೆ ಆದರೂ ಟ್ರೈ ಮಾಡಿರಿ. ಹೆಂಗೆ ಮಾಡೋದಂತ ಈಗ ನೋಡ್ಕೊಳ್ಳೋಣ್ರಿ.
ಈಗ ಗಾರ್ಗಿ ಮಾಡತ್ತೀನಿ ನೋಡ್ರಿ. ಒಂದು ಬಟ್ಲ ರವೆ ಹಾಕೋತೀನಿ ನೋಡ್ರಿ, ಸಣ್ಣ ರವೆ. ಈ ಕುರ್ನ ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ. ಎಣ್ಣೆ ಅದು ಹಾಕ್ಲಾರ್ದನ ಹಂಗೆ ಹುರ್ಕೊಳ್ಳೋದು. ಈಗ ರವೆ ಚಲೋತ್ನಾಗ ಹುರಿದ ನೋಡ್ರಿ. ಈ ಟೈಮ್ದಾಗ ಒಂದೆರಡು ಬಟ್ಲ ಗೋಧಿ ಹಿಟ್ಟು ಹಾಕ್ತೀನಿ ನೋಡ್ರಿ. ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಘಮ ಘಮ ವಾಸ ಬರೋ ತನಕ ಹುರಿಬೇಕು ಅದನ್ನು. ಗೋಧಿ ಹಿಟ್ಟು ರವೆ ಚೆಂದಾಗಿ ಒಂದು ಹಸಿ ವಾಸ ಹೋಗಿ ಘಮ ಘಮ ವಾಸ ಬರ್ತೈತೆ ನೋಡ್ರಿ ಗೋಧಿ ಹಿಟ್ಟಿಂದು. ಅಲ್ಲಿ ತನಕ ಹುರ್ಕೋಬೇಕು. ಈಗ ಹುರಿದದ ನೋಡ್ರಿ, ಬಂದ್ ಮಾಡ್ತೀನಿ ಗ್ಯಾಸ್. ಎರಡು ಬಟ್ಲ ಬೆಲ್ಲ ಹಾಕ್ಕೋತೀನಿ ರೀ. ಸ್ವಲ್ಪ ಉಪ್ಪು ಹಾಕೊಂಡಿನಿ.
ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋತೀನಿ. ಇದನ್ನೆಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗ ಹಾಕೋಬೇಕು ನೋಡ್ರಿ.
ಬೆಲ್ಲ ಹಾಕಿದ ಸಲುವಾಗಿ ನೀರು ಭಾಳ ಹಿಡಿಯಂಗಿಲ್ಲ ರೀ. ನೋಡಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಟ್ಟಿಗೆ ಚೆಂದಾಗಿ ನಾದ್ಕೋಬೇಕು. ಒಮ್ಮೆಗೆ ನೀರು ಹಾಕಿದ್ರೆ ಅಳಸಾಕತ್ರಿ, ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ನಾದ್ಕೋಬೇಕು ನೋಡ್ರಿ. ಭಾರಿ ಮಸ್ತ್ ಆಕ್ಕವು. ಗೋಧಿ ಹಿಟ್ಟಿಂದು ಬೆಲ್ಲ ಕುಡಿದು ಆರೋಗ್ಯಕರವಾದಂಥದ್ದು ನೋಡ್ರಿ. ಭಾಳ ಚಲೋ ಇಂಥದ್ದು ಮಾಡಿ ಮಕ್ಳಿಗೆ ಕೊಡೋದು. ಶಶಿ ಆಡೋ ಸಲುವಾಗಿ ಮಕ್ಳು ಕೇಳೋಣ ಅದಕ್ಕೆ ಮಾಡ್ಲಿಕ್ಕತ್ತೀನಿ ನೋಡ್ರಿ. ಭಾರಿ ಮಸ್ತ್ ಆಕ್ಕವ್ರಿ. ಎಲ್ಲರೂ ಟ್ರೈ ಮಾಡಿರಿ. ಮಸ್ತಾಗಿರುವಂಥ ಗಾರಿಗಳು ನೋಡ್ರಿ. ಖಾರ ಹುಣ್ಣಿಮೆ ಬತ್ತನ ಶಶಿ ಆಡ್ತೀನಿ ಅಂತ ಹೇಳಿ ಅಂತಾರೆ ಮಕ್ಕಳು. ಅದ್ರ ಸಲುವಾಗಿ ಇಂಥ ಗಾರ್ಗೆ ಅದು ಉಪ್ಪು ಗಾರ್ಗಿ ಆಮೇಲೆ ಬೆಲ್ಲದ ಗಾರ್ಗಿ ಮಾಡಿಕೊಡ್ತೀನಿ ನೋಡ್ರಿ.
ಗಟ್ಟಿಗೆ ನಾದಿನ ನೋಡ್ರಿ. ಸ್ವಲ್ಪ ನೆನೆ ಹಾಕ ಮ್ಯಾಗ ಮುಚ್ಚಿ ನೆನೆ ಹಾಕ್ಬಿಟ್ಟು ಬಿಡ್ಬೇಕು.
ಹಿಟ್ಟು ಚೆಂದಾಗೆ ನೆಂದದ ನೋಡ್ರಿ. ಈಗ ಈಗ ಎಲ್ಲ ಉಳ್ಳಿ ಮಾಡ್ಕೋಬೇಕು. ಉಳ್ಳಿ ಮಾಡಿಕೊಂಡು ರೌಂಡ್ಕ ಮಾಡಿ ಅದ್ರೊಳಗೆ ಕಸ್ಕಸಿ ಹಚ್ಬೇಕು ರೀ. ಕಸ್ಕಸಿ ಹಚ್ಚೋದಂತ್ರ ಭಾರಿ ಟೇಸ್ಟ್ ಕೊಡ್ತದೆ ನೋಡ್ರಿ. ಭಾರಿ ಮಸ್ತಾಗಿರ್ತದೆ. ಎಳ್ಳು ಹಚ್ಚೋಕ್ಕಿಂತ ಕಸ್ಕಸಿ ಹಚ್ಚಿದ್ರೆ ಭಾರಿ ಈ ಬೆಲ್ಲದ ಗಾರ್ಗಿಗೆ ಭಾಳ ಟೇಸ್ಟ್ ಕೊಡ್ತದೆ ನೋಡ್ರಿ. ಅದ್ರ ಸಲುವಾಗಿ ಈಗೆಲ್ಲ ರೌಂಡ್ ಮಾಡಿ ಉಳ್ಳಿ ಮಾಡ್ಕೊಂಡು ಅದಕ್ಕೆ ಕಸ್ಕಸಿ ಹಚ್ಚಿ ಹಚ್ಚಿ ಇಡ್ತೀನಿ ರೀ. ಭಾರಿ ಟೇಸ್ಟ್ ಆಕಾವ ನೋಡ್ರಿ, ಮಸ್ತ್ ಆಕಾವ ಗಾರ್ಗಿ. ಒಮ್ಮೆ ಆದ್ರೆ ಟ್ರೈ ಮಾಡಿರಿ ಎಲ್ಲರೂ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹೊಸ್ದಾಗಿ ಯಾರು ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಸಣ್ಣ ಸಣ್ಣ ಉಳ್ಳಿ ಮಾಡ್ತೀನಿ ರೀ. ಈಗ ಕಡುಬು ಮಾಡ್ಲಿಕ್ಕೆ ತೊಗೋತೀವಲ್ಲ ರೀ, ಅಷ್ಟು ಉಳ್ಳಿ ಅದರಷ್ಟು ಸೈಜ್ ಮಾಡ್ತೀನಿ ನೋಡಿರಿ.
ಈಜಿ ಒಳಗೆ ಮಾಡೋದು ನೋಡ್ರಿ. ನೆಂದದ ಹಿಟ್ಟು ಚೆಂದಾಗೆ ಮೆದ್ಕೊಂಡಿನಿಲ್ಲ. ಗಾರಿಗೆ ಭಾಳ ಟೇಸ್ಟ್ ಆಕ್ಕವ್ರಿ ಇವು. ಕಸ್ಕಸಿ ತೊಗೊಂಡ್ರಿ ಸ್ವಲ್ಪ ಇವು ಹಚ್ಲಿಕ್ಕೆ ಬೇಕಾಕ್ಕವು.
ಸ್ವಲ್ಪ ನೀರು ಹಚ್ಕೊಂಡು ಎತ್ತರ ಹಿಂಗೆ ಮಾಡ್ಬೇಕು ನೋಡ್ರಿ. ಕೈ ಹತ್ತಂಗಿಲ್ಲ ಅಂದ್ರೆ ಇವು ಕೈಲೇನೆ ಮಾಡ್ಬೇಕು ಗಾರ್ಗಿ, ಲಟ್ಸಿದ್ರೆ ಚಲೋ ಆಗಂಗಿಲ್ಲ ರೀ ಅವು. ಹಿಂಗೊಂದು ಸ್ವಲ್ಪ ಇದು ಹಾಕಿರಂದ್ರೆ ಹಾಕಿ ಸ್ವಲ್ಪ ಕಸ್ಕಸಿ ಹಚ್ಬೇಕ್ರಿ, ಭಾರಿ ಟೇಸ್ಟ್ ಆಕಾವ್ರಿ ಇವು. ಈ ಥರನೂ ಮಾಡಕ್ಕೆ ಬರ್ತೈತಿ. ಒಮ್ಮೆ ಹಚ್ಚೋದು ನೋಡ್ರಿ, ಹಿಂಗೆ ಮಾಡಿ ಇಟ್ಕೊಂಡು
ಮಾಡ್ಕೋದೆಲ್ಲ ಆಯ್ತು ರೀ. ಎಣ್ಣೆ ಒಳಗೆ ಹಾಕಿ ಕರ್ಕೊಳ್ಳೋಣ್ರಿ ಒಂದು ಒಂದಾಗಿ. ಚಲೋತ್ನಾಗ ಗೋಲ್ಡನ್ ಕಲರ್ ಬರೋ ತನಕ ಚೆಂದಾಗಿ ಇದು ಮಾಡ್ಬೇಕ್ರಿ. ಸ್ವಲ್ಪ ಗ್ಯಾಸ್ ಸಣ್ಣ ಇಟ್ಟು ಮಾಡಬೇಕು. ಸ್ವಲ್ಪ ದಿಪ್ಪ ಇರ್ತಾವಲ್ಲ ರೀ, ಒಳಗೆ ಹಸಿ ಉಳಿಬಾರ್ದು. ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಇಟ್ಟು ಮಧ್ಯಮದಾಗ ಇಡ್ಬೇಕು ನೋಡ್ರಿ. ಸಣ್ಣ ಇರಬಾರ್ದು ಅಥವಾ ಮತ್ತು ಭಾಳ ಜೋರು ಇರಬಾರ್ದು. ಮಧ್ಯಮದಾಗ ಇಟ್ಟು ಕರಿಬೇಕು ನೋಡ್ರಿ. ಹಾಕಿಂದ ಸ್ವಲ್ಪ ಹೊತ್ತು ಬಿಟ್ಟು ಹೊಳ್ಸಿ ಹಾಕಬೇಕು. ಅವು ಬೆಲ್ಲ ಹಾಕಿರ್ತೇವಲ್ಲ ರೀ, ಭಾಳ ಮೆತ್ತಗಾಗಿರ್ತಾವೆ. ಸೂಕ್ಷ್ಮವಾಗಿ ತಿರುವಿ ಹಾಕ್ಬೇಕು ನೋಡ್ರಿ, ಗಡ್ಬಡ್ ಮಾಡಬಾರ್ದು. ಭಾರಿ ಮಸ್ತ್ ಆಕಾವ್ರಿ. ಮೊದಲಿನ ವಿಡಿಯೋದಾಗ ಖಾರ ಗಾರ್ಗಿ ಹಾಕೀನಿ ರೀ. ಅವು ಚಹಾ ಜೋಡಿ ಅದು ಭಾರಿ ಮಸ್ತ್ ಆಕಾವು. ಅವು ಟ್ರೈ ಮಾಡಿರಿ. ಇವು ಭಾರಿ. ಇವು ಮನೆಯೊಳಗೆ ಇರುವಂಥ ವಸ್ತುಗಳಿಂದ ಮಾಡ್ಕೊಳ್ಳೋದು ನೋಡ್ರಿ. ಮನೆಯೊಳಗೆ ಎಲ್ಲ ರವೆ, ಗೋಧಿ ಹಿಟ್ಟು, ಬೆಲ್ಲ ಇದ್ದೇ ಇರ್ತೈತೆ. ಹತ್ತು ಹದಿನೈದು ನಿಮಿಷನ್ಯಾಗ ರೆಡಿ ಆಕ್ಕ ನೋಡ್ರಿ ಗಾರಿಗಳು. ಮಸ್ತ್ ಆಕಾವು. ಎಲ್ಲ ಟ್ರೈ ಮಾಡಿರಿ. ಹೆಂಗಾದು ಅಂಥೇಳಿ ಕಮೆಂಟ್ ಮಾಡಿರಿ. ಸ್ವಲ್ಪ ಚಲೋತ್ನಾಗ ಗೋಲ್ಡನ್ ಕಲರ್ ಬರೋಣ ತೆಗಿಬೇಕು. ಚೆಂದಾಗಿ ಎಲ್ಲ ಫ್ರೈ ಆಗಿರ್ತಾವೆ ನೋಡ್ರಿ. ನೋಡ್ರಿ ಮಸ್ತ್ ಅದು ಗಾರ್ಗಿ ಭಾಳ ಟೇಸ್ಟ್ ಆಕಾವ ನೋಡ್ರಿ. ಬೆಲ್ಲದ ಗಾರ್ಗಿ ಆರೋಗ್ಯಕ್ಕೆ ಭಾಳ ಚಲೋ ನೋಡ್ರಿ. ಮ್ಯಾಗ ಸ್ವಲ್ಪ ಕ್ರಿಸ್ಪಿ ಅನ್ನಿಸ್ತಾವೆ, ಒಳಗೆ ಮೆತ್ತಗಿರ್ತಾವೆ ರೀ. ಅಷ್ಟು ಚಲೋ ಆಕಾವ ನೋಡ್ರಿ, ಭಾರಿ ಆಕಾವು.
ಈಗ ಕರ್ದ ನೋಡ್ರಿ, ಈಗ ತಕ್ಕೋತೀನಿ, ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ ಎಲ್ಲವು. ನೋಡ್ರಿ ಎಷ್ಟು ಮಸ್ತ್ ಅದು, ಭಾರಿ ಚಲೋ ಆಕ್ಕಾವ್ರಿ. ಟೇಸ್ಟು ಹಾಗೆ ಇರ್ತಾವೆ, ಭಾಳ ರುಚಿ ಆಕ್ಕಾವ ನೋಡ್ರಿ. ಮ್ಯಾಗ ಕ್ರಿಸ್ಪಿ ಅನ್ನಿಸ್ತಾವೆ ರೀ, ಮತ್ತು ಒಳಗೆ ಭಾಳ ಮೆತ್ತಗೆ ಭಾಳ ಚಲೋ ಇರ್ತಾವೆ ರೀ, ಪಳ್ಳಾಗಿರ್ತಾವು ನೋಡ್ರಿ. ಆವಾಜ್ ಹೆಂಗೆ ಬರ್ತೈತಿ, ಭಾರಿ ಮಸ್ತ್ ಆಕ್ಕಾವ್ರಿ. ಬೆಲ್ಲನ ಹೇಳೋ ಹದದಾಗ ಹಾಕ್ರಿ, ಕರೆಕ್ಟ್ ಆಕ್ಕದ ನೋಡ್ರಿ, ಭಾರಿ ಮಸ್ತ್ ಆಕ್ಕವು. ಬೆಲ್ಲ ಸ್ವಲ್ಪ ಜಾಸ್ತಿ ಆದ್ರೆ ಟೇಸ್ಟ್ ಕೊಡ್ತಾವ್ರಿ ಇವು ಗಾರಿಗಳು. ಎಲ್ಲರೂ ಒಮ್ಮೆ ಟ್ರೈ ಮಾಡಿರಿ ನೋಡ್ರಿ. ಮ್ಯಾಗ ಕ್ರಿಸ್ಪಿ ಅದ್ರಿ, ಒಳಗೆ ಮೆತ್ತಗೆ ಎಷ್ಟು ಚಲೋ ಆಕ್ಕಾವ್ರಿ, ಭಾರಿ ಬೆಸ್ಟ್ ಆಕ್ಕವು. ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.